ತುಮಕೂರು ಅಂತೂ ಬಂದಿದ್ರೆ ಇಲ್ಲಂತೂ ನೀವು ಮರೀಲೇಬೇಡಿ. ಇದು ನೆನೆದವರ ಮನದಲ್ಲಿ ತುಂಬ ಬಿ ಕೇರ್ಫುಲ್ ಆಗಿ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನೀವು ಬೈಕ್ ಹೊಡಿಬೇಕು. ಇಲ್ಲಿ ನೋಡಿ ತಗೊಳ್ಳಿ ನೋಡಿ, ವ್ಯೂ ಪಾಯಿಂಟ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಒಂಥರ ನಂದಿ ಹಿಲ್ಸ್ಗಿಂತ ಬೆಟರ್ ಅಂತ ಕೂತ್ಕೊಂಡು ನಿಂತ್ಕೊಂಡು ಆರಾಮಾಗಿ ಹೋಗಿದ್ರೆ ನೀವು 1 ಅವರಲ್ಲಿ ಹೋಗ್ಬಿಟ್ಟು ಬರ್ಬೋದು.
Ganesh uppar All Karnataka Vlog.
So hi hello, welcome back to my new blog. New blog ಏನಪ್ಪ ಅಂದ್ರೆ ಇವತ್ತು ಇವತ್ತು ನಾನು ಇರೋದು ಬೆಂಗಳೂರಲ್ಲಿ. ಬೆಂಗಳೂರಿಂದ ದೇವರಾಯನದುರ್ಗಕ್ಕೆ ಹೋಗ್ತಾ ಇದ್ದೀನಿ. ದೇವರಾಯನದುರ್ಗ ಎಲ್ಲಿರಪ್ಪ ಅಂದ್ರೆ ತುಮಕೂರಿಂದ ಅಲ್ಲಿಂದ ಒಂದು 13 ಕಿಲೋಮೀಟ್ರ್ ಇರೋದು. 13 ಕಿಲೋಮೀಟ್ರ್ ಹೋಗಿದ್ರೆ ನಮಗೆ ದೇವರಾಯನದುರ್ಗ ಬೆಟ್ಟನೂ ಸಿಗುತ್ತೆ. ಆ ಬೆಟ್ಟಕ್ಕೆ ಇವತ್ತು ನಾವು ತುಂಬ ದಿವಸ ಆಯಿತು ನಾವು ಆ ಥರ ಅಂದರೆ ಆ ರಸ್ತೆನೇ ಆ ಥರ ಐತೆ, ಬೈಕ್ ಹೊಡೆಯೋದು ಮಜಾ. ಹಾಗೆ ಆ ದೇವಸ್ಥಾನ ಹೋದ್ಮೇಲೆ ಫುಲ್ಲು ಟಾಪ್ ಹೋಗ್ಬಿಟ್ಟು ನಂದಿ ಹಿಲ್ಸ್ ಯಾವ ಥರ ಇರುತ್ತೋ ಅದೇ ರೀತಿಯಲ್ಲಿ ದೇವರಾಯನದುರ್ಗ ಇರುತ್ತೆ. ಅದಕ್ಕೋಸ್ಕರ ಇವಾಗ ನಾವು ಇಲ್ಲಿಂದ 2 ಗಂಟೆ 3 ಗಂಟೆನೋ 2:30 ಆಗೈತೆ. ಅಲ್ಲಿ ಹೋಗೋಕೆ 1.5 ಅವರ್ ಬೇಕು. ಅಲ್ಲಿ ಹೋದ ತಕ್ಷಣ ಮತ್ತೆ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ. ಬನ್ನಿ, ವೇಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ನಾನು ನಮ್ಮ ಫ್ರೆಂಡು ಮತ್ತು ಫ್ರೆಂಡು ಫ್ರೆಂಡು 3 ಜನ ಹೋಗ್ತಾಯಿದ್ವಿ. ಇವಾಗ ಬೈಕನ್ನು ಸ್ಟಾರ್ಟ್ ಮಾಡಿದ್ವಿ. ಇವಾಗ ಬೈಕ್ ಸ್ಟಾರ್ಟ್ ಮಾಡಿಬಿಟ್ಟು ಹೋಗ್ತಾ ಇರ್ತೀವಿ. ಬನ್ನಿ. ಇದು ನಾವು ಫೈನಲಾಗಿ ದೇವರಾಯನದುರ್ಗ ಹತ್ತಿರ ಬಂದಿದ್ವಿ. ಇವಾಗ 1.5 ಅವರ್ ಅಂತೆಲ್ಲ ಬೇಗನೆ ಬಂದಿದ್ವಿ. ಚಚ್ಕೊಂಡು ಬಂದ್ವಿ ಬೈಕ್ನ. ಇವಾಗ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ? ಇನ್ನು ಎದುರುಗಡೆ ಬಂದು ಈ ಥರ ವ್ಯೂ ಪಾಯಿಂಟ್ ನೀವು ನೋಡ್ಬೇಕಾಗಿದ್ರೆ ಮಸ್ತಾಗಿರುತ್ತೆ. ಆದರೆ ನಾವು 5 ಕಿಲೋಮೀಟ್ರ್ ಇಲ್ಲ ಒಂದು 8 ಕಿಲೋಮೀಟ್ರ್ ರೋಡ್ ಹೆಂಗೈತೆ ಗೊತ್ತಾ, ಒಂಥರ ಮಸ್ತಾಗಿ ಫೀಲ್ ಕೊಡೋ ಅಂತಿರುತ್ತೆ. ಮ್ಯಾಪಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಇವಾಗ ಹೋಗೋಣ ಬನ್ನಿ. ಗೈಸ್, ಇದು ನೆನೆದವರ ಮನದಲ್ಲಿ ಶ್ರೀ ಹರಿ ಅಂತ ಹೆಂಗಾಗೋರು ಗೊತ್ತಾ, ಎಷ್ಟು ಮಸ್ತಾಗಿ ಕಾಣ್ತಿದೆ, ಹೈಲೈಟ್ ಆಗಿ. ರೋಡ್ ಮಾತ್ರ ಸೈಕಾಗೈತೆ ನೋಡಿ. ಯಾರಾದರೂ ಹುಷಾರಾಗಿ ಬಂದ್ಬಿಟ್ಟು ಬೈಕ್ ಹೊಡೀರಿ. ಯಾಕಪ್ಪ ಅಂದರೆ ಇಲ್ಲಿ ಎದುರುಗಡೆ ಯಾವ ಗಾಡಿ ಬರುತ್ತೆ ಅಂತ ಗೊತ್ತಾಗಲ್ಲ ನಿಮಗೆ. ಅಷ್ಟೊಂದು ಡೇಂಜರ್ ಅಂತ ರಸ್ತೆ ಅಂತ ಹೇಳ್ಬೋದು ಇದಕ್ಕೆ. ನಾವು ತುಂಬ ಬಿ ಕೇರ್ಫುಲ್ ಆಗಿ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನೀವು ಬೈಕ್ ಹೊಡಿಬೇಕು. ಯಾಕಂದರೆ ನೀವು ಹೆಂಗೆ ಬೇಕು ಹಂಗೆ, ಯಾಕಂದರೆ ಹೆಂಗೆ ಬೇಕು ಹಂಗೆ ನುಗ್ಸಿದ್ರೆ ನಿಮಗೂ ನೀವು ಹೆಂಗೆ ಬೇಕು ಹಂಗೇನೆ ಜೀವನ ಬೇಗನೆ ಕಳ್ಕೊಂಡ್ಬಿಡ್ತೀರ. ಈ ಥರ ಬೈಕೆಲ್ಲ ಕಾರೆಲ್ಲ ಬರ್ತಾ ಇರುತ್ತೆ, ತುಂಬ ಕಷ್ಟ ಐತೆ ಬೈಕ್ ಹೊಡಿಯೋದು. ಈ ಥರ ಬಂದ್ಬಿಟ್ಟು ನೀವು ಎಂಜಾಯ್ ಮಾಡೋಕೆ ಬರೀ ಮನೇಲಿ ಕೂತ್ಕೊಂಡು ಎಂಜಾಯ್ ಮಾಡಿದ್ರೆ ಆಗಲ್ಲ. ದುಡ್ಡು ಬನ್ನಿ, ದುಡ್ಡು ಖರ್ಚು ಮಾಡಿ ನೆಮ್ಮದಿ ಹುಡುಕಿ ದೂರ ಬಂದ್ಬಿಟ್ಟು ಬರೀ ನೀವು ಮನೇಲೇ ಕೂತ್ಕೊಂಡೆ ನನಗೆ ಬರೀ ಯೋಚನೆ ಹೋಗ್ತಿಲ್ಲ ಅದು ಹೋಗ್ತಿಲ್ಲ ಇದ್ರೆ ಹೆಂಗೆ? ನೀವು ಬಂದ್ಬಿಟ್ಟು ಈ ಥರ ಟ್ರಾವೆಲ್ನ ಮಾಡಿ ನೆಮ್ಮದಿ ಬೇಕಾಗಿದ್ರೆ ನೀವು ದುಡ್ಡಿಗೆಲ್ಲ ಲೆಕ್ಕ ಹಾಕ್ಬಾರ್ದು. ಆರಾಮಾಗಿ ಬಂದು ಈ ಥರ ಜರ್ನಿ ಮಾಡ್ಕೊಂಡು ಹೋಗಿ. ಗಾಯ್ಸ್, ಇವಾಗ ಇನ್ನು ನಾವು ಅಲ್ಲಿ ಫುಲ್ ಟಾಪ್ವರೆಗೂ ಹೋಗ್ಬೇಕು. ತುಂಬ ಜನ ರೈಡರ್ಸ್ಗಳು ಏನಕ್ಕಪ್ಪ ಬರೋದು ಅಂದರೆ ಇದಕ್ಕೋಸ್ಕರ, ಈ ರಸ್ತೆಗೋಸ್ಕರನೇ ರೈಡರ್ಸ್ ಬರೋದು. ಇನ್ನು ನಾವು ಇನ್ನೂ ಫುಲ್ ಅಲ್ಲಿವರೆಗೂ ಹೋಗ್ಬೇಕು. ಬಟ್ ರಸ್ತೆ ನಾವು ಅಲ್ಲಿದ್ವಿ, ನಾವು ಇಲ್ಲಿ ಡೌನ್ಗಿದ್ವಿ. ಇವಾಗ ಫೈನಲ್ ಆಗಿ ನಾವು ರೀಚ್ ಆಗಿ ಆಗ್ತೀವಿ. ಇವೆಲ್ಲ ಕಾರು ಇವೆಲ್ಲ TT ಎಲ್ಲ ಇಲ್ಲೇ ನಿಲ್ಸ್ಬಿಟ್ಟವ್ರೆ. ಯಾಕಪ್ಪ ಅಂದರೆ ಮುಂದೆ ಹೋಗೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ಇವೆಲ್ಲ ಹೋಗೋದು. ಇಲ್ಲಿ ನೋಡಿ ಎಷ್ಟೊಂದು ಕಾರು ಎಲ್ಲ ಇಲ್ಲೇ ನಿಲ್ಸ್ಬಿಟ್ಟವ್ರೆ. ಇವಾಗ ನಾವು ಇಲ್ಲೇ ನಿಲ್ಸಲ್ಲ, ಹಾಗೆ ಮುಂದೆ ಹೋಗ್ಬೇಕು. ಮುಂದೆನೇ ತೊಗೊಂಡು ಹೋಗ್ತಾ ಇರ್ತೀವಿ. ಬನ್ನಿ, ಫೈನಲ್ ಆಗಂತೂ ರೀಚ್ ಆದ್ವಿ. ಇವಾಗ ದೇವರಾಯನದುರ್ಗ ಬೆಟ್ಟಕ್ಕೆ ಫೈನಲ್ ಆಗಿ ರೀಚ್ ಆಗಿದ್ವಿ. ಇವಾಗ ಹೋಗೋಣ ಬನ್ನಿ. ಬೈಕು ನೋಡೋಣ, ಬೈಕ್ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ನಾನು ಬೈಕ್ ಹತ್ತಿಸ್ತೀನಿ. ಎಲ್ಲಿ ಹತ್ತಲ್ವೋ ಅಲ್ಲಿ ಮಾತ್ರ ನಾನು ನಿಲ್ಸೋದು ಬೈಕ್, ಅಲ್ಲಿವರೆಗೂ ನಾನು ನಿಲ್ಸೋದೇ ಇಲ್ಲ ಬೈಕು. ಹೋಗ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ಬಟ್ ನೀವು ಒಂದ್ಸಲ ಆದರೂ ಒಂದ್ಸಲ ಬನ್ನಿ. ಇಲ್ಲೆಲ್ಲ ಇನ್ನೂ ಕಾರದು ಹತ್ತಲ್ಲ, ಅದಕ್ಕೋಸ್ಕರನೇ ಬೈಕು ಎಲ್ಲ ಕಾರದೆಲ್ಲ ಎಲ್ಲ ಕೆಳಗಡೆನೆ ಹಾಕ್ಬಿಟ್ಟವ್ರೆ.
ಕೆಳಗೆ ನೋಡಿಲ್ಲಿ ಮಚ್ಚ. ನಾವು ಮ್ಯಾಲ
ಅದಕ್ಕೆ ಇವಾಗ ನಾವು
ಮ್ಯಾಲ ಟಾಪ್.
ಅವು ಮುಂಚೆ ಒಂದ್ಸಲ ಬಂದಿದೆ, ಅದು ತುಂಬ ದಿವಸ ಆಯಿತು. ಬಟ್ ಅವಾಗ ರಸ್ತೆ ಆ ಥರ ಇರಲಿಲ್ಲ, ಒಂದು ಸ್ವಲ್ಪ ಇದಾಗಿತ್ತು. ಬಟ್ ಇವಾಗ ಫುಲ್ ಎಲ್ಲ ಕರೆಕ್ಟಾಗಿದೆ ರಸ್ತೆ ಮಾತ್ರ. ರಸ್ತೆನೂ ಮಾಡೋರೆವ ಅಪ್ಡೇಟ್ ಆಗೈತೆ. ಇವಾಗ ನಾವು ಬೈಕು ಕೂಡ ಇಲ್ಲೇ ಹಚ್ಚಬೇಕು ಇವಾಗ ಲಾಸ್ಟು. ಇದಕ್ಕೆ ಬಿಟ್ಟರೆ ಬೈಕ್ ಮುಂದೆ ಹೋಗಲ್ಲ. ರೀಚ್ ಆಗಿದ್ದೆ. ಇವಾಗ ಸೆಲ್ಫಿ ಸ್ಟಿಕ್ನ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ ಮೇಲ್ಗಡೆ ಹೋಗೋಕ್ಕೆ. ಇದ್ದಕ್ಕೆ ರೆಡಿ ಆಗಬೇಕಲ್ವ, ಅದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸರಿ ಬನ್ನಿ, ಇವಾಗ ತೋರಿಸ್ತೀನಿ. ಇಷ್ಟವರೆಗೂ ಬೈಕ್ದು ಎಂಜಾಯ್ ಆಯಿತು. ಇವಾಗ ಬೆಟ್ಟನ ಮೆಟ್ಲು ಹತ್ಕೊಂಡು ಹೋಗ್ಬೇಕು, ಸುಮಾರು ಮೆಟ್ಲು ಹತ್ಕೊಂಡು ಇವಾಗ ನಾವು ದೇವಸ್ಥಾನ ಕಡೆ ಹೋಗ್ಬೇಕು. ಬನ್ನಿ ಹೋಗೋಣ. ಫೈನಲ್ ಆಗಿ ಬಂದಿದ್ವಿ ಇವಾಗ ನರಸಿಂಹಸ್ವಾಮಿ ಟೆಂಪಲ್ ಮೇಲ್ಗಡೆ ನಾವು ಇಲ್ಲಿಂದ ನಾವು ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಸುಮಾರು ಮೆಟ್ಲಿವೆ, ಸುಮಾರು ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇರ್ಬೇಕು. ಇವಾಗ ನೋಡಿ, ಪ್ಲಾಸ್ಟಿಕ್ಕು ನೋ ಪ್ಲಾಸ್ಟಿಕ್ ಅಲವ್ ಇಲ್ಲ ಅಂತೆ, ಬ್ಯಾಗು ಕೂಡ ಅಲವ್ ಇಲ್ಲ ಅಂತೆ. ಒಳಗಡೆ ಬೋರ್ಡ್ ಹಾಕಿದ್ರು. ಇವಾಗ ನೋಡೋಣ ಬನ್ನಿ, ನನ್ನ ಹತ್ರನೂ ಒಂದು ಬ್ಯಾಗ್ ಐತೆ, ಆ ಬ್ಯಾಗ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಮೇಲ್ಗಡೆ ಹೋಗೋಣ ಬನ್ನಿ. ಸುಮಾರು ಮೆಟ್ಲು ಹತ್ಕೊಂಡು ಹೀಗೆ ಹೋಗ್ತಾ ಇರ್ಬೇಕು. ಹೋಗ್ತಾ ಇದ್ದೀನಿ. ಇಲ್ಲಿ ವೀರಾಂಜನೇಯ ಸ್ವಾಮಿ, ಇಲ್ಲಿ ಇರೋದು ಒಳಗಡೆ ವೀರಾಂಜನೇಯ ಸ್ವಾಮಿ. ಜೈ ಶ್ರೀರಾಮ್ ಅಂದು ಮತ್ತೆ ಇನ್ನೂ ಮೆಟ್ಲತ್ತ ಹೀಗೆ ತುಂಬ ಮೇಲ್ಗಡೆ ಹೋಗ್ಬೇಕು. ಇಲ್ಲಿ ಮಂಗೆಗಳ ಕಾಟನೂ ಜಾಸ್ತಿನೇ ಇರುತ್ತೆ ನೋಡಿ. ಇಲ್ಲಿ ನೋಡಿ ಯಾವ ಥರ ಮಾಡ್ತಾನೆ, ಆ ರೇಂಜಿಗೆ ಮಾಡ್ತಾ ಇರ್ತಾನೆ. ಮಂಗೆಗಳ ಕಾಟನೂ ಜಾಸ್ತಿ ಇದೆ. ಇಲ್ಲಿ ಅಂಗಡಿಗಳು ಎಲ್ಲ ಹೋಗುವಾಗ ತುಂಬಾ ಇವೆ. ಏನೇ ಇತ್ತಿಲ್ಲ ಆಲ್ರೆಡಿ ಬೆಟ್ಟಗಳು ನೋಡಿ, ವ್ಯೂ ಪಾಯಿಂಟ್ ನೋಡಿ ಹೆಂಗೆ ಕಾಣಿಸ್ತೈತೆ, ಮಸ್ತಾಗಿ ಕಾಣ್ತೈತೆ. ಅಲ್ಲಿ ಊರು, ಆ ಕಡೆ ಎಲ್ಲ ಬೆಟ್ಟ ನೋಡಿ ಹೆಂಗೆ ಕಾಣ್ತೈತೆ. ಮತ್ತು ಇನ್ನೂ ಮೆಟ್ಲು ಹತ್ಕೊಂಡು ಇನ್ನೂ ಮೇಲ್ಗಡೆ ಹೋಗ್ಬೇಕು. ಇನ್ನೂ ನಾನೊಂದು ಎಲ್ಲೇ ಐತೆ, ಆ ಥರನೇ ಐತೆ. ಎಲ್ಲಿವರೆಗೂ ಹೋಗ್ಬಿಟ್ಟು ತೋರಿಸಿ ಬನ್ನಿ. ಇನ್ನೂ ಮೇಲ್ಗಡೆ ಹೋಗ್ಬಿಟ್ಟು ಇನ್ನೂ ವ್ಯೂ ಪಾಯಿಂಟ್ ಯಾವ ಥರ ಕಾಣಿಸುತ್ತೆ ಅಂತ. ನಾವು ಸಾಯಂಕಾಲ ಆಗುತ್ತೆ, ಬಿಸಿಲು ಇರಲ್ವೇನೋ ಅಂತ ಬಂದ್ವಿ, ಆದರೆ ಇನ್ನೂ ಬಿಸಿಲೂ ಐತೆ. ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ ಬರೋಕ್ಕೆ, ಬಟ್ ತುಂಬ ಬೇಗನೆ ಬಂದಿದ್ವಿ. ಇನ್ನೂ ಬಿಸಿಲು ಅದು ಇನ್ನೂ ಜಾಸ್ತಿನೇ ಐತೆ. ಮೇಲ್ಗಡೆ ಹೇಗೆ ಬರ್ತಾಯಿದ್ರು ಹಾಗೆ ಬಿಸಿಲು ಅಂದರೆ ತುಂಬ ಹೊಡಿತೈತೆ ಬಿಸಿಲು. ಬಿಸಿಲು ಬರ್ತಾಯಿದ್ದಂಗೆ ಇಲ್ಲೊಂದು ಆಂಜನೇಯ ಟೆಂಪಲ್ ಸಿಗುತ್ತೆ, ಸ್ಟ್ಯಾಚುನ. ಅದನ್ನು ಒಂದು ಟೆಂಪಲ್ ಮುಗಿಸ್ಕೊಂಡು ಇನ್ನೂ ಮೇಲ್ಗಡೆ ಹೋಗ್ಬೇಕು. ಇನ್ನೂ ಮೇಲ್ಗಡೆ ಹೋಗ್ಬಿಟ್ಟು ಇನ್ನೂ ತೋರಿಸಿ ಬನ್ನಿ. ಇನ್ನೂ ಮೆಟ್ಲು ಹತ್ತಾ ಇದ್ದೀನಿ, ಕಾಲೆಲ್ಲ ನೋವು ಬರ್ತೈತೆ. ಇವಾಗ ಇನ್ನೂ ಜಾಸ್ತಿನೇ ಹೋಗ್ಬೇಕು. ಇನ್ನೂ ಮೇಲ್ಗಡೆ ಇನ್ನೊಂದು ಕಾಲು ಭಾಗ ಹೋಗ್ಬೇಕು. 5 ಗಂಟೆಗೆ ಟೈಮ್ ಮುಚ್ಚಲಾಗಿದೆ ಅಂತೆ. ಲಾಸ್ಟ್ ಟೈಮಿಂಗ್ಸ್ ಇರೋದು 5 ಗಂಟೆಗೆ ಕ್ಲೋಸ್ ಮಾಡ್ತಾರಂತೆ ಇದು. ಎಸ್ ಹೇಗೈತೆ, ಇಷ್ಟೊಂದು ಜನ ಬರ್ತಾರೆ. ಇಷ್ಟೊಂದು ಜನಗಳು ನಾವು ನಮ್ಮ ಒಳಗಡೆ ನನ್ನೊಂದು ಬ್ಲಾಗ್ ಅಂದರೆ ತುಂಬ ಖುಷಿ ಆಗ್ತೈತೆ. ಈ ಪಬ್ಲಿಕಲ್ಲೂ ನಾನು ಬ್ಲಾಗ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಮಂಗೆಗಳನ್ನು ಜಾಸ್ತಿನೂ ಇವರೆಲ್ಲರೂ ನಿಂತ್ಕೊಂಡು ಇವಾಗ ಇವರೆಲ್ಲ ನಿಂತ್ಕೊಂಡು ಇಲ್ಲಿಂದ ವ್ಯೂ ಪಾಯಿಂಟ್ನ ನೋಡ್ತಾವ್ರೆ. ಹೆಂಗೆ ಕಾಣಿಸುತ್ತೆ ಅಲ್ಲ, ಮಸ್ತಾಗಿ ಕಾಣಿದೆ, ಸೈಕಾಗಿದೆ ಗುರು. ನೀವು ತುಮಕೂರು ಅಂತೂ ಬಂದಿದ್ರೆ ಇಲ್ಲಂತೂ ನೀವು ಮರೀಲೇಬೇಡಿ. ಇನ್ನು ಅಲ್ಲಿಂದ ಒಂದು 13 ಕಿಲೋಮೀಟ್ರ್ ಮಾತ್ರ ಅಲ್ವಾ, 13 ಕಿಲೋಮೀಟ್ರ್ ಬಂದುಬಿಟ್ಟು ನೀವು ಈ ಥರ ವ್ಯೂ ಪಾಯಿಂಟು ಮತ್ತು ಈ ಥರ ಪ್ಲೇಸ್ನ ನೋಡಿಕೊಂಡು ಹೋಗ್ಬೋದು ನೀವು. ತುಂಬ ಹುಷಾರಾಗಿರಿ, ಮಂಗಿಗಳು ಕೈಯಲ್ಲಿರೋ ಏನೇನೆಲ್ಲ ಕಿತ್ಕೊಂಡು ಬಿಡುತ್ತೆ, ಬಿಡೋದೇ ಇಲ್ಲ ಅವು. ಫೋನ್ ಇತ್ತು ಫೋನು, ಬ್ಯಾಗಂತೂ ಹುಷಾರಾಗಿ ಇಟ್ಕೊಳ್ಳಿ, ಬ್ಯಾಗಂತೂ ಬಿಡೋದೇ ಇಲ್ಲ. ಮೊಬೈಲೇ ಕಿತ್ಕೊಳ್ತೆ, ಬ್ಯಾಗ್ ಬಿಡುತ್ತಾ? ಗೈಸ್ ಫೈನಲಾಗಿ ಫುಲ್ ಟಾಪ್ವರೆಗೂ ಬಂದೆ, ಫುಲ್ ಮೇಲ್ಗಡೆ ಟೆಂಪಲ್ ಹತ್ರ ಬಂದಿದ್ದೀನಿ ಇವಾಗ. ಲಾಸ್ಟ್ ಇದೆ, ಕೆಳಗಡೆ ಪಾದರಕ್ಷೆ ಬಿಡೋಂಗೆ ಏನೂ ಇಲ್ಲ. ಹಾಗೆ ಹಾಕ್ಕೊಂಡು ಬಂದುಬಿಟ್ಟು ಈ ಕಡೆ ಪಾದರಕ್ಷೆ ನೀವು ಬಿಡ್ಬೋದು. ಇಲ್ಲಿ ಪಾದರಕ್ಷೆ ಸ್ಟ್ಯಾಂಡ್ ಕೂಡ ಮೇಲ್ಗಡೆ ಇದೆ, ಯಾಕೆಂದರೆ ಕಾಲು ತುಂಬ ಸುಡುತ್ತೆ, ಪರ್ಸಿ ಬೇರೆ ಹಾಕೋರಲ್ಲ, ಅದಕ್ಕೆ ಇಲ್ಲಿ ಮೇಲ್ಗಡೆ ಸ್ಟ್ಯಾಂಡನ್ನು ಚಪ್ಪಲಿಗೂ ಸ್ಟ್ಯಾಂಡನ್ನ ಮೇಲೇ ಮಾಡೋರೆ. ಇಲ್ಲಿ ಟೋಕನ್ ಇರುತ್ತೆ, ಟೋಕನ್ ತೊಗೊಂಡ್ಬಿಟ್ಟು ಒಳಗಡೆ ಹೋಗೋಣ ಬನ್ನಿ. ಚಪ್ಪಲನ್ನೆಲ್ಲ ಬಿಟ್ಬಿಟ್ಟು ಇಲ್ಲಿ ಇವಾಗ ಒಳಗಡೆ ಹೋಗೋಣ. ಗೈಸ್ ಇವಾಗ ಫೈನಲಾಗಿ ಮೇಲ್ಗಡೆ ಬಂದ್ವಿ, ಶೂ ಎಲ್ಲ ಬಿಟ್ಬಿಟ್ಟು ಇವಾಗ ಹಾಗೆ ಈ ಕಡೆ ಒಂದು ಗುಂಡು ಥರ ಮಾಡೋರೆ, ಅಂದರೆ ಗುಂಡ ದೇವಸ್ಥಾನದೆಲ್ಲ ಗುಂಡ ಅದು ಇರುತ್ತಲ್ಲ, ಇಲ್ಲೂ ಮೇಲ್ಗಡೆ ಮಾಡೋರೆ. ಇಲ್ಲಿ ಬಂದುಬಿಟ್ಟು ಯಾರ ಇಲ್ಲಿ ಕಾಲು ಮತ್ತು ಏನಾದ್ರು ಹರಕೆ ಅದು ಮಾಡಿದರೆ ಇಲ್ಲೇ ಸ್ನಾನ ಅದು ಮಾಡ್ತಾರೆ. ಇಲ್ಲಿ ತಲೆಗೆ ನೀರು ಹಾಕೊಂಡ್ಬಿಟ್ಟು ಕಾಲಿಗೆಲ್ಲ ನೀರು ಹಾಕೊಂಡ್ಬಿಟ್ಟು ಹೋಗೋ ಮುಖ ಒಂದು ಸ್ವಲ್ಪ ತೊಳ್ಕೊಂಡ್ಬಿಟ್ಟು ಹೋಗೋಣ ಬನ್ನಿ. ಪ್ರತಿಯೊಬ್ರು ಯಾರೇ ಬಂದಿದ್ರು ಕೂಡ ಫಸ್ಟ್ ನಾ ಇಲ್ಲಿ ಬಂದುಬಿಟ್ಟೆ ಹೋಗೋದು. ಇಲ್ಲಿ ಸ್ನಾನವನ್ನು ಮಾಡಿಬಿಟ್ಟೆ, ಸ್ನಾನ ಅಂತೀನಿ ಸಾರಿ, ಇಲ್ಲೆಲ್ಲ ಕೈಯೆಲ್ಲ ಕಾಲು ತೊಳ್ಕೊಂಡ್ಬಿಟ್ಟೆ ಹೋಗೋದು. ಇವಾಗ ನಾವು ಇಲ್ಲಿ ತೊಳ್ಕೊಂಡ್ಬಿಟ್ಟು ಕೈ ಮತ್ತು ತಲೆಗೆ ನೀರು ಹಾಕೊಂಡ್ಬಿಟ್ಟು ಇವಾಗ ದೇವಸ್ಥಾನ ಹೋಗೋಣ ಬನ್ನಿ. ಇಲ್ಲೂ ಒಂದು ಬಂದುಬಿಟ್ಟು ಇಲ್ಲೂ ವೀರಾಂಜನೇಯ ಸ್ವಾಮಿ ಟೆಂಪಲ್ ಇರೋದು, ಮೇನ್ ಟೆಂಪಲ್ಲಿ. ಇಲ್ಲಿ ಮೇಲ್ಗಡೆ ಹೋಗ್ಬೇಕು ಇವಾಗ. ಮೇಲ್ಗಡೆ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ಕಾಲು ಕಾಲಲ್ಲಿ ಎಲ್ಲ ಕಡೆ ಇರ್ತಾ ಇರ್ತವೆ, ಹೋಗೋಣ ಬನ್ನಿ ಇವಾಗ. ನರಸಿಂಹಸ್ವಾಮಿ ದೇವಾಲಯ. ಗೈಸ್ ಇವಾಗ ಫುಲ್ ಕೆಳಗಡೆ ವೀರಾಂಜನೇಯ ಟೆಂಪಲ್ನ ಆ ಕಡೆಯಿಂದ ತೋರಿಸಿ. ಇವಾಗ ಮೇಲ್ಗಡೆ ಇರೋದು ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಇರೋದು. ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಒಳಗಡೆ ಹೋಗೋಣ ಬನ್ನಿ. ಇವಾಗ ಒಳಗಡೆ ಹೋಗ್ಬೇಕು ಬನ್ನಿ. ಗೈಸ್ ಇವಾಗ ನರಸಿಂಹಸ್ವಾಮಿ ಟೆಂಪಲ್. ಗೈಸ್ ಇವಾಗ ಒಳಗಡೆ ಬಂದ್ವಿ, ದೇವಸ್ಥಾನ ಒಳಗಡೆ. ಗೈಸ್ ಇವೆಲ್ಲ ಹಳೆ ಕಾಲದಲ್ಲಿ ಕೆತ್ತಿರುವಂಥ ಕಂಬಗಳು. ಇಲ್ಲಿ 1 2 3 4 4 ಕಂಬಗಳ ಮೇಲೆ ನಿಂತಿರುವಂಥ ಇದು ಮೇಲೆ ದೇವಸ್ಥಾನ ಇದು.
ಗೊತ್ತಿಲ್ಲ. ಒಳಗಡೆ ಅಲ್ಲಿ ಟೆಂಪಲ್ ಇರೋ ದೇವಸ್ಥಾನ ಅಲ್ಲಿ ಒಳಗಡೆ ಇರೋದು ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಒಳಗಡೆ ಇರೋದು. ಅಲ್ಲೆಲ್ಲ ಇವರೆಲ್ಲ ಹೋಗಿ ಬರ್ತಾರೋ ಈ ಕಡೆ. ಗೈಸ್, ಇವೆಲ್ಲ ನಾಣ್ಯಗಳನ್ನು ಕೂಡಿಸೋರು ನೋಡಿ, ಕಂಬದ ಒಳಗಡೆನೆ ನಾಣ್ಯಗಳನ್ನು ಕೂಡಿಸೋರೆ. ಇನ್ನು ಇಷ್ಟೊಂದು ಜನ ಅವರೇ ಸಾಲಾಗಿ ಕ್ಯೂ ಆಗಿ ನಿಂತ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ ದರ್ಶನ ಪಡ್ಕೊಳ್ಳೋಕ್ಕೆ. ಫೈನಲ್ ದರ್ಶನ ತೊಗೊಂಡ್ಬಿಟ್ಟು ಇವಾಗ ಹೊರಗಡೆ ಬರ್ತಾಯಿದ್ವಿ. Lakshmi Narasimha Swamy main temple full ಇಲ್ಲಿರೋದು. ಇವಾಗ ನಾನು ತೋರಿಸ್ಮೇಲೆ ಇದೇ ಮೇನ್ ಟೆಂಪಲ್. ಮೇಲ್ಗಡೆ ಬಂದುಬಿಟ್ಟು ಡೈಲಿ ಬೆಳಗ್ಗೆ ಎಷ್ಟು ಆನ್ ಆಗಿಬಿಟ್ಟು ಸಾಯಂಕಾಲ 5 ಗಂಟೆಗೆ ಕ್ಲೋಸ್ ಆಗುತ್ತೆ ನೋಡಿ. ಬೇಗ ಬನ್ನಿ, ಯಾಕೆಂದರೆ ಕತ್ಲಾಯ್ತಂದರೆ ಟ್ರೆಕ್ಕಿಂಗ್ ಪ್ಲೇಸ್ ಥರ ಇದೊಂದು. ಮೇಲ್ಗಡೆ ಎಲ್ಲ ತುಂಬ ಜನ ಅದು ಬರ್ತಾ ಇರ್ತಾರೆ, ಅದಕ್ಕೋಸ್ಕರ. ಇವಾಗ ಮತ್ತೆ ಈ ಕಡೆ ಇನ್ನೂ ಟೆಂಪಲ್ ಐತೆ, ಆ ಟೆಂಪಲ್ ಹತ್ರ ವೀರಾಂಜನೇಯ ದೇವಸ್ಥಾನ ಹತ್ರ ಹೋಗ್ಬೇಕು. ಇಲ್ಲಿ ಬಂದುಬಿಟ್ಟು ಇಲ್ಲಿ ಇವಾಗ ಗಣೇಶನ ಟೆಂಪಲ್ ಇರೋದು ನೋಡಿ. ಇದು ಹೆಂಗೈತೆ ಗೊತ್ತಾ, ಒಂಥರ ತುಂಬ ಮಸ್ತಾಗಿ ಹೈಲೈಟ್ ಆಗಿರೋಂಥ ಪ್ಲೇಸ್ ಅಂತ ಹೇಳ್ಬೋದು ದೇವಸ್ಥಾನ. ಇವಾಗ ಫೈನಲ್ ಆಗಿ ಹೊರಗಡೆ ಬಂದಿದ್ದೀನಿ ನೋಡಿ. ಎಷ್ಟು ಟೆಂಪಲ್ ಒಳಗಡೆಲ್ಲ ದರ್ಶನ ಪಡ್ಕೊಂಡ್ಬಿಟ್ಟು ಇವಾಗ ಹೊರಗಡೆ ಬಂದು, ಯಾಕೆ ಈ ಥರ ಪ್ಲೇಸ್ ನೋಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಬಂದಿದ್ದರೆ ನನಗೆ ಒಂದೇ ಸಾಂಗ್ ನೆನಪಾಗೋದು, ಇದೇ ಸ್ವರ್ಗ ಅಂತ ಸಾಂಗ್ ಇರುತ್ತಲ್ಲ, ಅದೇ ಥರ ಫೀಲ್ ಆಗೋದು. ಯಾಕೆ ಬರುವಾಗೂ ಅದೇ ಥರ ಫೀಲ್ ಐತೆ ರಸ್ತೆಯಲ್ಲೂ ಕೂಡ. ಇಲ್ಲಿ ಬಂದು ಫುಲ್ ಬೆಟ್ಟ ಟಾಪಲ್ಲಿ ಬಂದಿದ್ವಲ್ಲ, ಮೇಲ್ಗಡೆ ನಿಂತು ನೋಡ್ಕೋತಾ ಇದ್ದಾರೆ, ಎಲ್ಲ ಊರುಗಳು ಕಾಣ್ತವೆ. ಮತ್ತು ನಡು ನಡು ಅಲ್ಲೊಂದು ಗುಡ್ಡ ಅಲ್ಲೊಂದು ಗುಡ್ಡ, ಒಂಥರ ನಂದಿ ಹಿಲ್ಸ್ಗಿಂತ ಬೆಟ್ರ್ ಅಂತಲೇ ಅನಿಸ್ತೆ. ಸೇಮ್ ಬೆಟ್ರ್ ಅಂದರೆ ಫುಲ್ಲು ನಂದಿ ಹಿಲ್ಸ್ ಥರನೇ ಅನಿಸ್ತೈತೆ ನನಗೆ, ಅದೇ ಥರ ಫೀಲ್ ಕೊಡ್ತೈತೆ. ಅಷ್ಟೊಂದು ಚೆನ್ನಾಗೈತೆ ಈ ಪ್ಲೇಸು. ನಾವು ಇದ್ದಿರೋದು ಅಲ್ಲಿ ನಾವು ಇದ್ದಿರೋದು ಇದ್ರ ಕೆಳಗಡೆ ಡೌನಲ್ಲೇ. ಅಲ್ಲಿಂದ ನೋಡಿದ್ರೆ ಹಿಂಗೆ ನೋಡ್ತಿದ್ವಿ, ಇವಾಗ ಇಲ್ಲಿಂದ ನೋಡೋಕಾದ್ರೆ ಹಿಂಗೆ ಕೆಳಗಡೆ ಮುಖ ಹಾಕ್ಬಿಟ್ಟು ನಾವು ನೋಡ್ಬೇಕಾಗತ್ತೆ ಕೆಳಗಡೆ. ಇವಾಗ ಹಾಗೆ ಕೆಳಗಡೆನೇ ಹೋಗೋಣ ಬನ್ನಿ. ಮತ್ತೆ ಎಲ್ಲ ಫೋಟೋ ಎಲ್ಲ ವ್ಯೂ ಪಾಯಿಂಟಲ್ಲಿ ಫೋಟೋ ಎಲ್ಲ ತೊಗೊಂಡ್ಬಿಟ್ಟು ಇವಾಗ ಬರ್ತಾಯಿದ್ವಿ. ಬರ್ತಾಯಿದ್ದಂಗೆ ಮಂಗೆಗಳ ಕಾಟ ಜಾಸ್ತಿ ಆಗುತ್ತೆ. ಎಲ್ಲರೂ ತುಂಬ ಜನ ಅಂದರೆ ಇಲ್ಲೇ ನಿಂತ್ಕೊಂಡು ಕಾಟನ ನೋಡ್ತಾಯಿದ್ರು. ಬಟ್ ಈ ಕಡೆ ಬಂದುಬಿಟ್ರೆ ಈ ಕಡೆ ಇನ್ನೊಂದು ವ್ಯೂ ಪಾಯಿಂಟ್ ಐತೆ. ಇಲ್ಲೂ ತುಂಬ ಜನ ಬಂದು ಇಟ್ಕೊಂಡು ಇಲ್ಲೂ ಕೂಡ ತುಂಬ ಅಂದರೆ ತುಂಬ ಫೋಟೋ ಹೊಡ್ಕೋತಾರೆ. ಇಲ್ಲೂ ಜನ ತುಂಬ ಜನ ಬಂದುಬಿಟ್ಟು ಅಲ್ಲಿ ಮೇಲ್ಗಡೆ ಒಂದು ಮತ್ತು ಇಲ್ಲಿ ಕೆಳಗಡೆ ಒಂದು ಬಂದುಬಿಟ್ಟು ಫೋಟೋ ಹೊಡ್ಕೋತಾರೆ. ಇವಾಗ ಇಲ್ಲಿಂದನೇ ತೋರಿಸ್ತೀನಿ ಬನ್ನಿ ನಿಮ್ಗೆ ಯಾವ ಥರ ಕಾಣ್ತೈತೆ ಅಂತ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇಷ್ಟೊಂದು ಚೆನ್ನಾಗೈತೆ, ಈ ಥರ ಒಂದು ತುಂಬ ಚೆನ್ನಾಗಿ ಕಾಣ್ತೈತೆ. ಇಲ್ಲಿ ಬಂದುಬಿಟ್ಟು ಈ ಥರ ನಾವು ಇದ್ದಿದ್ದಿದ್ರೆ ಹೇಗಿರುತ್ತೆ ನಮ್ಮ ಜೀವನ, ಏನು ಬೇಡ, ನೆಮ್ಮದಿ ಸಿಗುತ್ತೆ, ತಲೆನೋವಿಲ್ಲ, ಏನಿಲ್ಲ, ಎಲ್ಲ ಟೆನ್ಷನ ತೆಗೆದ್ಬಿಟ್ಟು ಈ ಥರ ಟ್ರಾವೆಲಿಗೆ ಬಂದುಬಿಡಿ. ಹಾಗೆ ತುಂಬ ಮನಸ್ಸಿಗೆ ಶಾಂತಿನೂ ಕೂಡ ಸಿಗುತ್ತೆ. ನೀವು ಅದೇ ಯೋಚನೆದಲ್ಲಿ ಕೂತಿದ್ರೆ ಏನಾಗಲ್ಲ ಲೈಫಲ್ಲಿ. ಏನಾದರೂ ಒಂದು ಮಾಡಿ, ಏನಾದರೂ ಒಂದು ಸಾಧನೆ ಮಾಡಿ. ನೀವು ಬರೀ ರೀಲ್ಸ್ ಮಾಡ್ತಾ ಮನೇಲೇ ವೀಡಿಯೋ ನೋಡ್ತಾ ಮನೇಲಿ ಕೂತ್ಕೊಂಡ್ರೆ ಏನಾಗಲ್ಲ. ಈ ಥರ ಬಂದುಬಿಟ್ಟು ಈ ಥರ ಪ್ಲೇಸಲ್ಲಿ ಬಂದುಬಿಟ್ಟು ಎಲ್ಲರೂ ವೀಡಿಯೋ ಮಾಡಿ ಯೂಟ್ಯೂಬ್ ಚಾನಲ್ ತೆಗ್ಬಿಡಿ, ಎಲ್ಲರೂ ನಾವು ವೀಡಿಯೋ ಮಾಡಿ ಎಲ್ಲರೂ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಗೆ ಏನು ಯಾರ್ಯಾರು ಏನೇನು ಅನ್ಕೋತಾರೆ ತಲೆಯೆಲ್ಲ ಕೆಡಿಸ್ಕೋಬೇಡಿ. ಒನ್ ಡೇ ಬೆಂಗಳೂರಿಂದ ಪ್ಲೇಸ್ ಹುಡುಕ್ತಾ ಇದ್ದರೆ ಈ ಪ್ಲೇಸ್ನ ನೀವು ತುಮಕೂರು ಕಡೆ ಬಂದಿದ್ದರೆ ಈ ಪ್ಲೇಸ್ನ ನೋಡಲೇಬೇಕು. ಸಿದ್ಧಗಂಗಾ ಒಂದು ಮಠ ನೋಡಿಬಿಟ್ಟು ಅದ್ರ ಒಳಗಡೆ ಪಾರ್ಕ್ ಐತಲ್ಲ, ಅದೊಂದು ಪಾರ್ಕ್ ನೋಡಿಬಿಟ್ಟು ನೀವು ಇದೊಂದು ಪ್ಲೇಸ್ ಬರಲೇಬೇಕು. ಅಲ್ಲಿಂದ 13 ಕಿಲೋಮೀಟರ್ ಅದು ಏನು ತುಂಬ ಹೊತ್ತಲ್ಲ, ಒಂದು 15 ನಿಮಿಷದಲ್ಲಿ ಬೈಕ್ ಹೊಡ್ಕೊಂಡು ಬಂದಿದ್ರೆ 15 ನಿಮಿಷದಲ್ಲಿ ಬರ್ಬೋದು. ಒನ್ ಡೇ ಟ್ರೆಕ್ಕಿಂಗ್ ಪ್ಲೇಸ್ ಅಂತ ಹೇಳ್ಬೋದು. ಮತ್ತು ಹೋಗ್ತಾ ಹೋಗ್ತಾ ಮಧುಗಿರನೋ ಮಂದಾರಗಿರಿ ಹಿಲ್ಸ್ನ ಅದೊಂದು ಹಿಲ್ಸ್ನ ನೋಡ್ಕೊಂಡು ಹೋಗ್ಬೋದು ನೀವು. ಒನ್ ಡೇದೇ 3 ಪ್ಲೇಸ್ನ ಕವರ್ ಮಾಡ್ಕೊಂಡು ಹೋಗ್ಬೋದು. ಜಸ್ಟ್ ಒಂದು 500 ರುಪೀಸಲ್ಲೇ ಒಳಗಡೆ ನೀವು ಕವರ್ ಮಾಡ್ಕೊಂಡು ಹೋಗ್ಬೋದು. ಫೈನಲಾಗಿ ಮತ್ತೆ ಕೆಳಗಡೆ ಬಂದಿದ್ದೀವಿ ಬೈಕ್ ತೊಗೊಂಡ್ಬಿಟ್ಟು ಮತ್ತೆ ಇವಾಗ ನಾವು ಬೆಂಗಳೂರು ಕಡೆ ಹೋಗಬೇಕು. ಎಷ್ಟು ಬಂದಿದ್ದರೆ 1 ಅವರಲ್ಲಿ ಕೆಳಗಡೆನೇ ಮೇಲ್ಗಡೆ ಹತ್ಬಿಟ್ಟು ಮತ್ತೆ ಕೆಳಗಡೆನೇ ಬರ್ಬೋದು. 1 ಅವರಲ್ಲಿ ಬರ್ಬೋದು. ನೀವು ಆರಾಮಾಗಿ ಕೂತ್ಕೊಂಡು ನಿಂತ್ಕೊಂಡು ಆರಾಮಾಗಿ ಹೋಗಿದ್ರೆ ನೀವು 1 ಅವರಲ್ಲಿ ಹೋಗ್ಬಿಟ್ಟು ಬರ್ಬೋದು. ತುಂಬ ಮೆಟ್ಲಂದರೆ ಒಂದು 100 ಮೆಟ್ಲು ಇಲ್ಲ ಒಂದು 150 ಮೆಟ್ಲು ಇದ್ದಿರ್ಬೋದು. ಆ ಮೆಟ್ಲು ಹತ್ತಿದರೆ ದೇವಸ್ಥಾನ ಟಾಪಲ್ಲಿ ಹೋಗ್ತೀರಾ, ಮತ್ತು 150 ಮೆಟ್ಲು ಕೆಳಗಡೆ ಇದ್ದರೆ ಕೆಳಗಡೆ ಬರ್ತೀರ. ಇಲ್ಲಿಂದ ನೀವು ಬೈಕ್ ಹೊಡ್ಕೊಂಡು ಹೋಗ್ಬೋದು. ಮತ್ತು ಬೈಕ್ ಇಲ್ಲ ಅಂತಂದರೆ ಆಟೋದು ಬರುತ್ತೆ ಅಂತಂದರು, ಬೇರೆ ಬ್ಲಾಗ್ ನೋಡಿದ್ದೆ, ಆಟೋದು ಬರುತ್ತೆ ಅಂತ 50 ರೂಪಾಯಿನ ಚಾರ್ಜ್ ಐತೆ ಕೆಳಗಡೆಯಿಂದ ಫುಲ್ ಮೇಲ್ಗಡೆ ತರೋಕ್ಕೆ. ನನಗಿನ್ನೂ ಕಾಣಲಿಲ್ಲ. ಇವಾಗ ನಾವು ಬಂದಿರಲ್ಲ ಬೈಕಲ್ಲಿ. ಅಲ್ಲಿಂದ ತುಮಕೂರು ಬಂದುಬಿಟ್ಟು ತುಮಕೂರಿಂದ ಈ ಕಡೆ ಬಸ್ ಹತ್ಬಿಟ್ಟು ಅಲ್ಲಿ ಕ್ರಾಸ್ ಐತೆ, ಅಲ್ಲಿವರೆಗೆ ಬಂದುಬಿಟ್ಟು ಅಲ್ಲಿಂದ ಒಂದು ಆಟೋ ಬರುತ್ತೆ, ಆ ಆಟೋಗೆ ನೀವು ದುಡ್ಡು ಕೊಟ್ಬಿಟ್ಟು ಬರಬೇಕು. ಫೈನಲಿ ಫುಲ್ ಕೆಳಗಡೆನೇ ಬಂದ್ವಿ. ಇಲ್ಲಿಂದನೇ ಹತ್ತಿರೋದು, ಇಲ್ಲಿಂದನೇ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದರೆ ನಿಮ್ಗೆ ಏನೇನು ತಿನ್ನೋಕೆ ಬೇಕು, ಹೊಟ್ಟೆ ಹಸಿದ್ರೆ ಎಲ್ಲ ಕೂಡ ಇದೆ. ಬಾಳೆಹಣ್ಣು, ಫ್ರೂಟ್ಸು ಮತ್ತು ಪೂಜೆ ಸಾಮಾನುಗಳು ಎಲ್ಲನೂ ಸಿಗುತ್ತೆ. ಹಾಗೆ ವೀಡಿಯೋನೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಅಂತೂ ಮಾಡಿ.